ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಅಥವಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದೇ ಬಿಡ್ತು. ಇವತ್ತಿನ ಒಂದು ವಿಡಿಯೋನಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ ಅಂದರೆ ಹಬ್ಬದ ಬಗ್ಗೆ ನಿಮಗೆ ಮೊದಲೇ ಹೇಳ್ಬಿಡ್ತೀನಿ. ಈ ವಿಡಿಯೋನಲ್ಲಿ ನಾನು ಯಾವ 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 ಒಂದು ಮಾಹಿತಿನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಂತ. ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗಿಂದ ಹಿಡಿದು, ಕಳಶ ಪ್ರತಿಷ್ಠಾಪನೆಯಿಂದ ಹಿಡಿದು, ಮತ್ತು ದೇವಿಯ ಒಂದು ನೈವೇದ್ಯನ ಏನೇನು ಮಾಡಬೇಕು, ಮತ್ತು ಕಳಶನ ಹೇಗೆ ಜೋಡಿಸ್ಕೋಬೇಕು, ಹೇಗೆ ವಿಸರ್ಜನೆ ಮಾಡಬೇಕು, ಇದನ್ನೆಲ್ಲ ಇವತ್ತಿನ ಬ್ಲಾಗ್ನಲ್ಲಿ, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದೆ, ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಬ್ಲಾಗ್ನ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ಸಲ ಹಬ್ಬ ಬಂದು ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಇನ್ನೂ ತುಂಬ ಟೈಮ್ ಇದೆ ಅಂತ ಎಷ್ಟೊಂದು ಜನ ಅಂದ್ಕೊಂಡಿರ್ತೀರ. ಆದರೆ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಕೆಲಸಗಳ ನಡುವೆ ಹಬ್ಬ ಎಷ್ಟು ಬೇಗ ಬರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನಾವು ಹಬ್ಬನ ಮಾಡೋಕ್ಕಿಂತ ಮುಂಚೆ ಸುಮಾರು ಜನ ಹೊಸದಾಗಿ ಹಬ್ಬನ ಶುರು ಮಾಡೋರು ಇರ್ತಾರೆ. ಅವ್ರಿಗೆ ಸರಿಯಾದ ಒಂದು ಪ್ರೊಸೀಜರ್ ಗೊತ್ತಿರೋದಿಲ್ಲ. ಯಾವುದೇ ಕೆಲಸನ ಮಾಡಬೇಕಾದ್ರೂ, ಯಾವುದೇ ಹಬ್ಬ ವ್ರತ ಏನೇ ಮಾಡಬೇಕಾದ್ರೂ ಅದ್ರ ಬಗ್ಗೆ ಒಂದಷ್ಟು ಸಂಪೂರ್ಣ ಮಾಹಿತಿನ ತಿಳ್ಕೊಂಡು ಅದೇ ರೀತಿಯಾಗಿ ಹಬ್ಬನ ಮಾಡಿದಾಗ ನಮಗೆ ಆ ಪೂಜಾ ಫಲ ಏನಿರುತ್ತೆ ಅದೆಲ್ಲನೂ ನಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನಲ್ಲಿ ಇದರೆಲ್ಲದ್ರ ಬಗ್ಗೆನೂ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಮನೆ ಕ್ಲೀನಿಂಗಿಂದ ಶುರು ಮಾಡೋಣ. ಹಬ್ಬ ಅಂತ ಅಂದಮೇಲೆ ಮನೆ ಕ್ಲೀನಿಂಗ್ನ ಮಾಡ್ಕೋಬೇಕಾಗುತ್ತೆ. ಹೇಗಂದ್ರಾಗೆ ಮನೇನ ಗಲೀಜಾಗಿಟ್ಕೊಂಡು ಹಬ್ಬ ಮಾಡೋದಕ್ಕೆ ಅಂತೂ ಆಗೋದಿಲ್ಲ ಅಲ್ವಾ? ಶ್ರಾವಣ ಮಾಸ ಶುರುವಾಗೋಕ್ಕಿಂತ ಮುಂಚೆ ಎಲ್ಲ ಮನೆ ಕ್ಲೀನಿಂಗ್ ಕೆಲಸಗಳನ್ನ ಮುಗಿಸ್ಕೋಬೇಕು. ಅಂದರೆ ಪ್ರತಿಯೊಂದನ್ನು ಕ್ಲೀನ್ ಮಾಡಿಕೊಂಡು ಮನೇಲಿ ಜೇಡರ ಬಲೆ ಏನಾದರೂ ಹೀಳ್ನ ಇದೆಲ್ಲ ಇದ್ದರೆ ಕ್ಲೀನ್ ಮಾಡಿಕೊಂಡು ಆದಷ್ಟು ಒಂದು 15 ದಿವಸ, ಒಂದು ವಾರಕ್ಕೆ ಮುಂಚೆನೇ ಎಲ್ಲನೂ ಕ್ಲೀನ್ ಮಾಡ್ಕೊಬಿಡ್ಬೇಕಾಗುತ್ತೆ. ಎಲ್ಲ ಶುದ್ಧವಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಳಕ್ಕಿಂತ ಮುಂಚೆ ಒಂದನ್ನು ಹೇಳ್ತೀನಿ, ಗೋಮೂತ್ರ ಹಾಕಿ ಕ್ಲೀನ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂದರೆ ಗೋಮೂತ್ರದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ. ಹಾಗಾಗಿ ನಾವೆಲ್ಲನೂ ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಮನೆಗೆ ಗೋಮೂತ್ರನ ಸ್ವಲ್ಪ ತುಂಬಿದ ಬಿಂದಿಗೆಯಲ್ಲಿ ಇರುವಂತಹ ನೀರನ್ನ ತಗೊಂಡು ಮಿಕ್ಸ್ ಮಾಡಿ ಮನೆಗೆ ಪ್ರೋಕ್ಷಣೆ ಮಾಡಿಕೊಂಡು ಎಲ್ಲ ಕ್ಲೀನಿಂಗ್ನ ಮಾಡ್ಕೋಬೇಕಾಗುತ್ತೆ. ಮಾಸ ಅಂತ ಅಂದರೆ ಸಾಲು ಸಾಲು ಹಬ್ಬಗಳು ಬರ್ತಾ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಶ್ರಾವಣ ಮಾಸದಲ್ಲಿ ಶುರುವಾಗದೆ, ಮೊದಲನೇ ಬಾರಿಗೆ ಶುರುವಾಗದೆ ವರಮಹಾಲಕ್ಷ್ಮಿ ಹಬ್ಬ. ನಿಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲರ ಮನೆಯಲ್ಲೂ ಕೂಡ ನಮ್ಮ ಹೆಣ್ಣು ಮಕ್ಕಳು ತುಂಬ ಸಡಗರದಿಂದ ಆಚರಿಸುವಂತಹ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ಎಲ್ಲರೂ ಕೂಡ ತಿಂಗ್ಳಿಗೆ ಮುಂಚೆನೇ ಎಲ್ಲ ಕ್ಲೀನಿಂಗ್ ಎಲ್ಲ ಶುರು ಮಾಡಿಬಿಟ್ಟಿರ್ತಾರೆ. ಬಹಳಷ್ಟು ಜನ ಶ್ರಾವಣ ಮಾಸ ಬರೋದಕ್ಕಿಂತ ಮುಂಚೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟಿರ್ತಾರೆ. 15 ದಿವಸ ಮುಂಚೆ, ವಾರಕ್ಕೆ ಮುಂಚೆ, ಹಬ್ಬ ಒಂದು ವಾರ ಇದೆ, 15 ದಿವಸ ಮುಂಚೆ ಇದೆ ಅನ್ನೋ ಹಾಗೆ ಮನೆಯಲ್ಲಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಳ್ಳಿ. ಮುಗಿದ ನಂತರ ಒಂದಷ್ಟು ಪೂಜಾ ಸಾಮಗ್ರಿಗಳನ್ನ ನಾವು ಜೋಡಿಸ್ಕೋಬೇಕಾಗತ್ತೆ, ಒಂದಷ್ಟು ಐಟಮ್ಸ್ ಎಲ್ಲ ನಾವು ತರಬೇಕಾಗತ್ತೆ. ಇದನ್ನೆಲ್ಲ ಒಂದು ಲೀಸ್ಟ್ನ ಮಾಡ್ಕೊಂಬಿಡಿ. ಪೂಜೆಗೆ ಏನೇನು ಬೇಕು, ಮಾವಿನ ಎಲೆ, ಬೆಗಳು, ಮತ್ತು ವೀಳ್ಯದೆಲೆ, ಒಂದಷ್ಟು ಬಟ್ಲು ಅಡಿಕೆ, ಅರಿಶಿಣ, ಕುಂಕುಮ, ಮತ್ತು ಗೆಜ್ಜೆ ವಸ್ತ್ರ, ಗೆಜ್ಜೆ ಬತ್ತಿ, ಜೊತೆಗೆ ನೈವೇದ್ಯಕ್ಕೆ ಏನೇನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನೆಲ್ಲ ಒಂದು ಲೀಸ್ಟ್ನ ಮಾಡಿ ಇಟ್ಕೊಂಬಿಡಿ, ಬರೆದು ಇಟ್ಕೊಂಬಿಡಿ. ಯಾಕೆ ಅಂತಂದರೆ ಕೆಲವ್ರಿಗೆ ಒಂದು ಸ್ವಲ್ಪ ಮರುವಿರುತ್ತೆ. ಹಾಗಾಗಿ ಹಬ್ಬದ ಹಿಂದಿನ ದಿವಸ ಸ್ವಲ್ಪ ಗಡಿಬಿಡಿ ಆಗಬಾರ್ದಲ್ವ, ನಾವು ಟೈಮಿಗೆ ಕರೆಕ್ಟಾಗಿ ಪೂಜೆನ ನಾವು ಮಾಡಬೇಕು ಅನ್ನೋದಾದರೆ ಎಲ್ಲನೂ ಈ ಥರ ಒಂದು ಲೀಸ್ಟ್ನ ಮಾಡಿಕೊಂಡು ಇಟ್ಕೊಬಿಡಿ. ಅಮ್ಮನವ್ರಿಗೆ ಮೇಯ್ನಾಗಿ ಸೀರೆನ ಖರೀದಿ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಬಳೆಗಳು, ಹಸಿರು ಬಳೆ ಮತ್ತು ಕೆಂಪು ಬಳೆ, ಸೀರೆ. ನಿಮಗೆ ಸೀರೆ ತರೋದಕ್ಕೆ ಆಗಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಬ್ಲೌಸ್ ಪೀಸ್ ಆದರೂ ತಂದು ಇಟ್ಕೊಳ್ಳಿ. ಮತ್ತು ಕಳಶ, ತಾಮ್ರ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿ, ಈ ಮೂರನ್ನ ಉಪಯೋಗಿಸಿ, ಸ್ಟೀಲ್ನಲ್ಲಿ ಉಪಯೋಗಿಸ್ಬೇಡಿ. ಇದನ್ನೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ಲೀಸ್ಟ್ನ ಮಾಡಿಕೊಂಡು ಏನೇನು ತರಬೇಕು ಅವ್ರಿಗೆ ಸ್ನೇಹಿತರೆ, ಮಡ್ಲಕ್ಕಿನ ಕಟ್ಟಬೇಕು ಅಥವಾ ಮಡ್ಲಕ್ಕಿನ ಇಡಬೇಕು. ಒಂದು ಪ್ಲೇಟ್ನಲ್ಲಿ ಅಕ್ಕಿ ಮತ್ತು ಮುತ್ತೈದೆಯರಿಗೆ ನಾವು ಏನೇನು ಬಾಗಿಣನ ಕೊಡ್ತೀವಿ ಅದನ್ನೆಲ್ಲ ಒಂದು ಪ್ಲೇಟ್ನಲ್ಲಿ ಇಡಬೇಕಾಗತ್ತೆ. ಅಕ್ಕಿ ಮತ್ತು ಕೊಬ್ಬರಿ, ಬೆಲ್ಲ, ಮತ್ತು ತಾಂಬೂಲಕ್ಕೆ ಏನೇನು ಕೊಡ್ತೀವಿ ಅಥವಾ ನಾವು ಬಾಗಣಕ್ಕೆ ಏನೇನು ಕೊಡ್ತೀವಿ, ಒಂದು ಮಂಗಳ ದ್ರವ್ಯ ಇರುವಂತಹ ಒಂದು ಪೌಚ್ ಏನು ಸಿಗುತ್ತೆ ಅದು, ಒಂದು ಕಣ ಕಣ ಅಂತಂದರೆ ಒಂದು ಬ್ಲೌಸ್ ಪೀಸು, ವಿಳೆದೆಲೆ, ಅಡಿಕೆ, ಒಂದಷ್ಟು ಒಂದು ನಾಣ್ಯ, ಇದನ್ನೆಲ್ಲ ಒಂದು ಕಡೆ ಪ್ರಿಪೇರ್ ಮಾಡಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ಸ್ನೇಹಿತರೆ, ನಾವು ಪೂಜೆ ಹಬ್ಬ ಎಲ್ಲ ಆದ ನಂತರ ಹೋದ ವರ್ಷ ಅದನ್ನೇನು ಮಾಡಿರ್ತೀವಿ, ಕೆಲವೊಂದಷ್ಟು ವಸ್ತುಗಳನ್ನ ಎಲ್ಲ ಕಟ್ಟಿ ಒಂದು ವಾರ್ಡ್ರೋಬಲ್ಲೋ ಅಥವಾ ಒಂದು ಬೀರುಲೋ ಇಟ್ಬಿಟ್ಟಿರ್ತೀವಿ. ಅದನ್ನೆಲ್ಲ ಮೊದಲು ತೆಗೆದು ಶುದ್ಧ ಮಾಡಿ ಕ್ಲೀನ್ ಮಾಡಿ, ಬೆಳ್ಳಿ ವಸ್ತುಗಳಾಗಲಿ ಅಥವಾ ತಾಮ್ರದ ವಸ್ತುಗಳಾಗಲಿ, ಹಿತ್ತಾಳೆ ವಸ್ತುಗಳಾಗಲಿ, ಪೂಜೆಗೆ ನಿಮ್ಗೆ ಏನೇನು ವಸ್ತುಗಳು ಬೇಕೋ ಅದನ್ನೆಲ್ಲ ಶುದ್ಧ ಮಾಡಿ ತೊಳೆದು ತಿಕ್ಕಿ ಕ್ಲೀನ್ ಮಾಡಿ ಮೊದಲೇ ಅದನ್ನು ಒಂದು 4-5 ದಿವಸ ಮುಂಚೆ ಅಥವಾ ವಾರಕ್ಕೆ ಮುಂಚೆ ಎಲ್ಲ ಜೋಡಿಸಿ ಎತ್ತಿಟ್ಕೊಂಬಿಡಿ. ನಂತರ ಸ್ನೇಹಿತರೆ, ಕೆಲವಷ್ಟು ಜನಕ್ಕೆ ತಿಂಡಿಗಳನ್ನ ಮಾಡುವಂತಹ, ಅಮ್ಮನವ್ರಿಗೆ ತಿಂಡಿಗಳನ್ನ ಇಡುವಂತಹ ಅಭ್ಯಾಸ ಇರುತ್ತೆ ಅಲ್ವಾ.
ಅಂಥವರು ಒಂದು 4-5 ದಿವಸ ಮುಂಚೆ ಅಥವಾ 2 ದಿವಸ ಮುಂಚೆ ನೀವೇನೇನು ತಿಂಡಿಗಳನ್ನ ಮಾಡ್ಕೋಬೇಕು ಅಂತ ಅನ್ಕೊತೀರ ಅದನ್ನೆಲ್ಲ ಮಡಿಯಿಂದ ತಿಂಡಿಗಳನ್ನ ಮಾಡಿ ಎತ್ತಿಟ್ಕೊಳ್ಳಿ. ಕೆಲವರು ತಿಂಡಿಗಳನ್ನ ಮಾಡಿ ಇಡೋವಂಥ ಅಭ್ಯಾಸ ಇರೋದಿಲ್ಲ, ಅಂಥವರು ಏನು ಮಾಡಿ ಅಂದರೆ 5 ಬಗೆಯ ಹಣ್ಣನ್ನು ತರಿಸಿ ಇಟ್ಕೊಳ್ಳಿ. ಕೆಲವರು ಅವರವರ ಪದ್ಧತಿ ಹೇಗಿರುತ್ತೆ ಹಾಗೆ ನೀವು ಮಾಡ್ಕೊಳ್ಳಿ. ಮತ್ತು ಮಾಂಗಲ್ಯನ ತಂದಿಟ್ಕೋಬೇಕಾಗುತ್ತೆ. ಮಾಂಗಲ್ಯ ಎಲ್ರಿಗೂ ತರೋದಕ್ಕಾಗಲ್ಲ ಅಂತ ಅಂದರೆ ಒಂದು ಅರಿಶಿಣದ ದಾರನ ಮಾಡಿ ಅದಕ್ಕೆ ಅರಿಶಿಣ ಕೊಂಬನ್ನು ಕಟ್ಟಿ ಅದನ್ನು ರೆಡಿ ಮಾಡಿ 2-3 ದಿವಸ ಮುಂಚೆ ಅಥವಾ ವಾರಕ್ಕೆ ಮುಂಚೆ ಅದನ್ನು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ವಾರಕ್ಕೆ ಮುಂಚೆ ಏನೇನು ಮಾಡ್ಕೋಬೇಕು, 15 ದಿವಸ ಮುಂಚೆ ಅಥವಾ ವಾರಕ್ಕೆ ಮುಂಚೆ ಏನೇನು ಮಾಡ್ಕೋಬೇಕು ಅಂತ ಹೇಳಿದೆ. ಈಗ ಹಬ್ಬದ ಹಿಂದಿನ ದಿವಸ ಏನೇನು ಮಾಡ್ಕೋಬೇಕು, ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಒಂದು ತೆಂಗಿನಕಾಯಿನ ತಗೊಳ್ಳಿ. ಕಳಶಕ್ಕೆ ಅಥವಾ ನಿಮ್ಮ ಮನೆಯಲ್ಲಿ ಅಮ್ಮನವರ ಮುಖವಾಡ ಏನಿದೆ ಅದು ಕೂರುವಂತಹ ಒಂದು ತೆಂಗಿನಕಾಯಿ ನೋಡಿಕೊಂಡು ಆ ಸೈಜಿಗೆ ಕರೆಕ್ಟಾಗಿ ಒಂದು ತೆಂಗಿನಕಾಯಿನ ತಗೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಅರಿಶಿಣ ಏನಿರುತ್ತೆ ಅದನ್ನು ಸ್ವಲ್ಪ ತುಂಬಿದ ಬಿಂದಿಗೆ ನೀರು ಅಥವಾ ಸ್ವಲ್ಪ ಹಾಲು ಇಷ್ಟನ್ನು ಹಾಕಿ ಕಲಸಿ ಅರಿಶಿಣ ಎಲ್ಲ ಹಚ್ಚಿ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಮುಖವಾಡ ಇಲ್ಲ, ಅಮ್ಮನವ್ರದ್ದು ಮುಖವಾಡ ಇಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ. ಮೊದಲನೇದಾಗಿ ಸ್ಟಾರ್ಟ್ ಮಾಡೋರು ಮುಖವಾಡ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ, ತೆಂಗಿನಕಾಯಿನೇ ಇಟ್ಟು ನೀವು ಪೂಜಿಸ್ಬೋದು, ತೊಂದರೆ ಇಲ್ಲ. ಯಾಕೆ ಅಂತಂದರೆ ಅಮ್ಮನವರು ನಮಗೆ ಆಡಂಬರನ ಕೇಳೋದಿಲ್ಲ, ಮೇಯ್ನಾಗಿ ಭಕ್ತಿ ಶ್ರದ್ಧೆನ ಕೇಳೋದು. ಹಾಗಾಗಿ ತೆಂಗಿನಕಾಯಿ ಇಟ್ಟು ಕೂಡ ನೀವು ಮಾಡ್ಕೋಬಹುದು. ಹಿಂದಿನ ದಿವಸ ಏನೇನು ಮಾಡ್ಕೋಬೇಕು ಅಂತಂದರೆ ಮೇಯ್ನಾಗಿ ದೇವ್ರ ಮನೆ ಏನಿದೆ ಅದನ್ನು ಕೂಡ ಒಂದಷ್ಟು ಶುದ್ಧವಾದ ನೀರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿಣ ಸ್ವಲ್ಪ ಗೋಮೂತ್ರ ಎಲ್ಲನೂ ಹಾಕ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡಿ. ದೇವ್ರ ಪಾತ್ರೆಗಳು ಏನಿರುತ್ತೆ ಅದನ್ನೆಲ್ಲ ಶುದ್ಧವಾಗಿ ತೊಳೆದು ಹುಣಸೆ ಹಣ್ಣಿನಿಂದ ಇಟ್ಟು ಎಲ್ಲನೂ ತೊಳೆದು ಶುದ್ಧ ಶುದ್ಧ ಮಾಡಿ ಅದನ್ನು ಕೂಡ ಒಂದಷ್ಟು ಎತ್ತಿಟ್ಕೊಂಬಿಡಿ. ಹಿಂದಿನ ದಿವಸ ಇದೆಲ್ಲ ರೆಡಿ ಮಾಡಾದ್ಮೇಲೆ ಎಲ್ಲ ಒಂದು ಕಡೆ ಬೇಗ ಬೇಗ ಕೈಗೆ ಸಿಗೋ ಥರ ಎಲ್ಲನೂ ಜೋಡಿಸ್ಕೊಂಡ್ಬಿಡ್ಬೇಕು. ಬತ್ತಿ, ಹೂವು, ಹಣ್ಣು, ಮಾವಿನ ಎಲೆಗಳು ಮತ್ತು ಬಾಳೆಕಂದು, ನಿಮಗೆ ಅನುಕೂಲ ಇದೆ ಅಂತ ಅಂದರೆ ಕಬ್ಬಿನ ಜಲ್ಲೆ, ಬಾಳೆಹಣ್ಣು, ಸುಮಾರು 5 ಥರದ ಹಣ್ಣು, ಇದನ್ನೆಲ್ಲ ಸುಮಾರು ಐಟಮ್ಗಳನ್ನ ನಿಮ್ಗೆ ಏನೇನು ಬೇಕು ಪೂಜೆಗೆ ಪ್ರತಿಯೊಂದು ಜೋಡಿಸಿ ಇಟ್ಕೊಳ್ಳಿ. ಹಾರಗಳನ್ನ ತರಿಸ್ಕೊಳ್ಳಿ, ಅಮ್ಮನವ್ರಿಗೆ ಹೂವಿನ ಮಾಲೆಗಳನ್ನ ತರಿಸ್ಕೊಳ್ಳಿ. ಇದನ್ನೆಲ್ಲ ಮತ್ತು 2 ಕಮಲದ ಹೂಗಳು ಸಿಕ್ಕಿದ್ರೆ 2 ಕಮಲದ ಹೂಗಳನ್ನ ತರಿಸಿ ಇಟ್ಕೊಳ್ಳೋದನ್ನ ಮರಿಬೇಡಿ. ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ. ತಟ್ಟೆ, ಬಾಗಿಣದ ಸಾಮಾನು ಇದೆಲ್ಲ ಒಂದು ತಟ್ಟೆನಲ್ಲಿ ಒಂದು ಕಡೆ ಎಲ್ಲ ಜೋಡಿಸಿ ಇಟ್ಕೊಬಿಡಿ. ಜೊತೆಗೆ ನಾಳೆ ನೈವೇದ್ಯಕ್ಕೆ ಏನು ಮಾಡಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡಿ ಎತ್ತಿಟ್ಕೊಳ್ಳಿ. ಇನ್ನು ಅಮ್ಮನವರ ನೈವೇದ್ಯಕ್ಕೆ ಏನೆಲ್ಲ ಇಡ್ಬೋದು ಅಂತ ಹೇಳಿಬಿಡ್ತೀನಿ. ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ, ಗುಡ ಅನ್ನ ಅಂತ ಹೇಳ್ತಾರೆ. ಗುಡ ಅನ್ನ ಅಂದರೆ ಬೆಲ್ಲದ ಅನ್ನ, ಸಜ್ಜಿಗೆ, ಕೋಸುಂಬರಿ, ಇದನ್ನೆಲ್ಲವೂ ನೀವು ಅಥವಾ ಒಬ್ಬಟ್ಟಿಗೆ ಮಾಡಿದಂಥ ಹೂರಣ ಅಥವಾ ಒಬ್ಬಟ್ಟು, ಇದನ್ನೆಲ್ಲ ನೀವು ಅಮ್ಮನವ್ರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೋದು. ನಾಳೆ ನೀವು ನೈವೇದ್ಯಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ನೀವು ಯೋಚನೆ ಮಾಡಿ ಮೊದಲನೇ ಆ ನೈವೇದ್ಯಕ್ಕೆ ಏನೇನು ಬೇಕು, ಏನೇನು ಐಟಮ್ ಬೇಕು ಅದನ್ನೆಲ್ಲ ತರಿಸಿ ಇಟ್ಕೊಳ್ಳಿ. ಇನ್ನು ಸ್ನೇಹಿತರೆ, ಪೂಜೆ ಆಗೋಕ್ಕಿಂತ ಮುಂಚೆ ನೀವೇನನ್ನು ಸೇವಿಸೋದಕ್ಕೆ ಹೋಗಬಾರ್ದು. ಹಾಲು, ಹಣ್ಣು ಈ ಥರ ಏನಾದರೂ ಸಾತ್ವಿಕ ಆಹಾರನ ತಗೋಬೋದು ಪೂಜೆ ಆಗೋವರೆಗೂ. ನಂತರ ನೀವು ಹಬ್ಬಕ್ಕೆ ಏನು ಅಡುಗೆ ಮಾಡಿರ್ತೀರ ಅದನ್ನೆಲ್ಲ ನೀವು ತಗೋಬೋದು. ಮತ್ತು ನೈವೇದ್ಯಕ್ಕೆ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಇಲ್ಲ. ಒಂದಷ್ಟು ನೈವೇದ್ಯದ ಒಂದು ಲೀಸ್ಟ್ನ ಕೊಟ್ಟಿದ್ದೀನಿ. ಹಪ್ಪಳ ಮಾಡಬೇಕು, ಸಂಡಿಗೆ ಮಾಡಬೇಕು, ಇದು ಒಬ್ಬಟ್ಟನೆ ಮಾಡಿಡಬೇಕು ಅಂತ ಏನಿಲ್ಲ. ಸದ್ಯ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮುಗಿಸೋದಕ್ಕೆ ನಾನು ಏನೇನೆಲ್ಲ ಸಿಂಪಲ್ಲಾಗಿರುವಂತಹ ಏನು ನೈವೇದ್ಯಗಳನ್ನ ಹೇಳಿದ್ದೀನಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಬಾಗಣಕ್ಕೆ ಏನೇನು ಸಾಮಾನು ಬೇಕು ಮಡ್ಲಕ್ಕಿ ಕಟ್ಟೋದಕ್ಕೆ ಅಂತ ಅದನ್ನು ಒಂದಷ್ಟು ತರಿಸಿ ಇಟ್ಕೊಳ್ಳಿ. ಅಂತ ಅಂದಮೇಲೆ ಬಾಗಿಲಿಗೆ ಹೊಸಲಿಗೆ ರಂಗೋಲಿ ಹಾಕೇ ಹಾಕ್ತೀವಲ್ವ, ಅದಕ್ಕೆ ಒಂದಷ್ಟು ಬಣ್ಣಗಳನ್ನ ತರಿಸಿಟ್ಕೊಳ್ಳಿ. ಅಮ್ಮನವ್ರಿಗೆ ರಂಗೋಲಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬಣ್ಣಗಳಿಂದ ಅಲಂಕಾರ ಮಾಡಿದಂತಹ ರಂಗೋಲಿ ಅಂದರೆ ಬಹಳ ಪ್ರೀತಿ. ಹಾಗಾಗಿ ನೀವು ಒಂದಷ್ಟು ಬಣ್ಣಗಳನ್ನ ಮುಂಚಿತವಾಗಿ ತರಿಸಿ ಇಟ್ಕೊಳ್ಳಿ. ರಂಗೋಲಿ ನೀವು ಹೊಸಲಿಗೆ ಹಾಕೋದಕ್ಕೆ, ಮನೆ ಮುಂಭಾಗ ಹಾಕೋದಕ್ಕೆ ಒಂದಷ್ಟು ಬಣ್ಣಗಳು, ರಂಗೋಲಿ ಇದನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ಕಳಶ ಪ್ರತಿಷ್ಠಾಪನೆ ಹೇಗೆ ಮಾಡ್ಕೋಬೇಕು ಇದನ್ನೆಲ್ಲ ನಾವು ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡ್ವಿ ಅಲ್ವಾ. ಕಳಶನ ಹೇಗೆ ರೆಡಿ ಮಾಡ್ಕೊಳ್ಳೋದು? ಒಂದು ಮರದ ಕಟ್ಟಿಗೆನ ಇಟ್ಕೊಳ್ಳಿ. ಮೊದಲನೇದಾಗಿ ಹಿಂದಿನ ದಿವಸ ನೀವು ಮನೆ ಎಲ್ಲ ಶುದ್ಧ ಮಾಡ್ಕೊಂಬಿಡಿ. ಅಂದರೆ ನಿಮ್ಮದು ಊಟ, ನೈಟ್ ಊಟ ಎಲ್ಲ ಮುಗಿದ ನಂತರ ಮನೆ ಎಲ್ಲ ಅಡುಗೆ ರೂಮು ಪ್ರತಿಯೊಂದು ಒರೆಸಿ ಬಿಟ್ಕೊಂಬಿಡಿ. ಇದಾದ ನಂತರ ಅವತ್ತೆಲ್ಲ ಎಲ್ರಿಗೂ ಅಷ್ಟೇ, ಯಾರೂ ನಿದ್ದೆ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಲ್ವ. ಹಾಗಾಗಿ ಬೆಳಗ್ಗೆ ಎದ್ದು ಮತ್ತೆ ಇನ್ನೊಂದು ಬಾರಿ ಅಡುಗೆ ರೂಮು, ಯಾಕೆಂದರೆ ನೈವೇದ್ಯ ನಾವು ರೆಡಿ ಮಾಡಬೇಕಲ್ವ, ಹಾಗಾಗಿ ಅಡುಗೆ ರೂಮು ಮತ್ತು ನಾವು ದೇವಿನ ಎಲ್ಲಿ ಕೂರಿಸ್ತೀವಿ ಆ ಜಾಗನ ನಾವು ಮತ್ತೊಮ್ಮೆ ಒರೆಸ್ಕೋಬೇಕಾಗತ್ತೆ. ಒರೆಸ್ಕೊಂಡು ಅಥವಾ ಹಿಂದಿನ ದಿವಸನೇ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ಳಿ. ಏನು ಅಂತ ಅಂದರೆ ಸೀರೆನ ಉಡ್ಸ್ಕೊಳ್ಳೋದು, ಅಂದರೆ ಕಳಶಕ್ಕೆ ಸೀರೆನ ಉಡ್ಸ್ಕೊಂಡು ಅಥವಾ ಎಲ್ಲನೂ ತಟ್ಟೆಗಳನ್ನೆಲ್ಲ ಜೋಡಿಸಿ ಇಟ್ಕೋಬೋದು. ಏನೇನು ಡೆಕೋರೇಟಿವ್ ಐಟಮ್ನ ನೀವು ನಾವು ಈ ಥರ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನೆಲ್ಲ ರೆಡಿ ಮಾಡ್ಕೋಬೋದು. ರಾತ್ರಿನೇ ನೀವೆಲ್ಲನೂ ಕೂಡ ಎಲ್ಲ ಡೆಕೋರೇಟಿವ್ ಆಗಿ ಮಾಡಿ ಇಟ್ಕೋಬೋದು. ಆದರೆ ಕಳಶನ ಪ್ರತಿಷ್ಠಾಪನೆ ಮಾಡಬಾರ್ದು. ಏನು ಬಿಂದಿಗೆಗೆ ನೀವು ಸ್ಯಾರಿನ ಉಡ್ಸಿ ಇಟ್ಕೋಬೋದು. ಇನ್ನು ಬೆಳಗ್ಗೆ ಎದ್ದು ನೀವು ಕಳಶಕ್ಕೆ ನೀರು ಹಾಕಿ, ಬೆಳಗ್ಗೆ ಎದ್ದು ನೀವು ಕಳಶಕ್ಕೆ ಮಾವಿನ ಎಲೆ ಅಥವಾ ವಿಳ್ಯದೆಲೆನ ಇಟ್ಟು ಪೂಜಿಸ್ಕೊಬೋದು. ಕಳಶನ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಬಾಳೆ ಎಲೆ ಅಥವಾ ಬೆಳ್ಳಿ ತಟ್ಟೆ, ತಾಮ್ರದ ತಟ್ಟೆ, ಹಿತ್ತಾಳೆ ತಟ್ಟೆ ಇಷ್ಟನ್ನು ಉಪಯೋಗಿಸಿ. ನೀವು ಸ್ಟೀಲ್ ತಟ್ಟೆನ ಉಪಯೋಗಿಸ್ಕೋಬೇಡಿ. ಇದ್ಯಾವುದು ನಿಮಗೆ ಇಲ್ಲ ಅನ್ನೋದಾದರೆ ನೀವು ಒಂದು ಬಾಳೆ ಎಲೆನ ಹಾಕಿ ಬಾಳೆ ಎಲೆನೂ ಇಡೋದಕ್ಕೂ ಒಂದು ಪ್ರೊಸೀಜರ್ ಇದೆ. ಏಕ್ ಬೇಕಾಗಿ ಇಡೋಂಗಿಲ್ಲ. ಏನು ಬಾಳೆ ಎಲೆಯ ಮುಂಭಾಗ ಏನು ಬರುತ್ತೆ ಆ ಎಲೆನ ನೀವು ತಗೋಬೇಕಾಗುತ್ತೆ. ಬಾಳೆ ಎಲೆನ ಇಟ್ಟು ತುದಿ ಏನಿರುತ್ತೆ ಅದು ಅಮ್ಮನವರ ಬಲಭಾಗಕ್ಕೆ ಬರೋ ಥರ ನೀವು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಒಂದು 5 ಇಡಿ ನೀವು ಅಕ್ಕಿನ ಹಾಕಬೇಕು. ಅಕ್ಕಿಲಿ ಅಷ್ಟದಳ ರಂಗೋಲಿನ ಬರೀಬೇಕು. ನಾನು ನಿಮಗೆ ಸೈಡ್ನಲ್ಲಿ ಅದ್ರ ಚಿತ್ರನ ಹಾಕ್ತೀನಿ. ಆ ಥರ ನೀವು ರಂಗೋಲಿನ ಹಾಕಿ ಅರಿಶಿಣ, ಕುಂಕುಮ, ಒಂದಿಷ್ಟು ಅಕ್ಷತೆ, ಹೂವನ್ನ ಹಾಕಿ ನಂತರ ನೀವು ಕಳಸದ ಚೊಂಬನ ಇಡಬೇಕು ಅಥವಾ ಬಿಂದಿಗೆನ ಏನು ಇಡ್ತೀರಾ ಅದನ್ನು ಇಡಬೇಕು. ಅದನ್ನಿಟ್ಟು ರಾತ್ರಿನೇ ಸ್ಯಾರಿ ಎಲ್ಲ ಉಡಿಸಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನಾವು ಖುಷಿಯಾಗಿ ಸಂತೋಷವಾಗಿ ಅಂದ್ಕೊಂಡಿರುವಂಥ ಟೈಮ್ಗೆ ನಾವು ಪೂಜೆನ ಮಾಡ್ಬೋದು. ಯಾಕೆ ಅಂತಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದಾಗ ನಾವು ಏನು ಅಂದ್ಕೊಂಡಿರ್ತೀವಿ, ಏನು ಸಂಕಲ್ಪ ಮಾಡಿರ್ತೀವಿ, ಇದೆಲ್ಲದರ ಒಂದು ಫಲ ಕೂಡ ನಮಗೆ ದೊರೆಯುತ್ತೆ. ಇದೆಲ್ಲ ಮಾಡಿಕೊಂಡು ಇನ್ನು ಬಿಂದಿಗೆ ಒಳಗಡೆ ಅಥವಾ ಕಳಶದ ಒಳಗಡೆ ಏನೇನು ಹಾಕಬೇಕು. ಕೆಲವರು ನೀರು ತುಂಬಿಸೋ ಅಂಥ ಪದ್ಧತಿ ಇರುತ್ತೆ, ಕೆಲವರು ಅಕ್ಕಿನ ತುಂಬಿಸೋ ಅಂಥ ಪದ್ಧತಿ ಇರುತ್ತೆ. ನೀವು ಮೊದಲಿಂದ ಏನನ್ನ ನಡೆಸ್ಕೊಂಬಂದಿದ್ದೀರಾ ಆ ಥರ ನೀವು ರೆಡಿ ಮಾಡ್ಕೋಬೋದು. ನೀರನ್ನ ಕಳಶದಲ್ಲಿ ಹಾಕೋದಾದರೆ ಕಳಶದ ಚೊಂಬು ಒಳಗಡೆ ನೀರನ್ನು ತುಂಬಿಸಿ, ಬೆಳಗ್ಗೆ ಎದ್ದು ನೀರನ್ನು ತುಂಬಿಸಿ ಅದಕ್ಕೆ ಅರಿಶಿಣ, ಕುಂಕುಮ, ಹೂವು ಮತ್ತು ಬೆಳ್ಳಿ ಕಾಯಿನ್ ಏನಾದ್ರು ಇದ್ದರೆ ಅಥವಾ ನಿಮಗೆ ಚಿನ್ನದ ಕಾಯಿನೋ ಅಥವಾ ಬೆಳ್ಳಿ ಕಾಯಿನ್ ಏನಾದರೂ ಇದ್ದರೆ ಹಾಕಿ. ಅದಿಲ್ಲ ಅಂತ ಅಂದರೆ 5 ರೂಪಾಯಿದು ನಿಮಗೆ ಗೋಲ್ಡನ್ ಕಾಯಿನ್ ಸಿಗುತ್ತೆ, ಅದನ್ನು ಅದ್ರ ಒಳಗಡೆ ಹಾಕಿ ಒಂದು ಸಲ ಪ್ರಾರ್ಥನೆ ಮಾಡಿ, ಇವತ್ತಿನ ಪೂಜೆ ನಿರ್ವಿಘ್ನವಾಗಿ ನಡೀಲಿ ಅಂತ ಒಂದ್ಸಲ ಪ್ರಾರ್ಥನೆ ಮಾಡಿ. ಮತ್ತು ಮಾವಿನ ಎಲೆ, ವಿಳೆದೆಲೆ ಇಡೋದಕ್ಕಿಂತ ವರಮಹಾಲಕ್ಷ್ಮಿ ಹಬ್ಬದ ವ್ರತಕ್ಕೆ ಮಾವಿನ ಎಲೆನ ಇಟ್ಟರೆ ತುಂಬ ಶ್ರೇಷ್ಠ. ಅದನ್ನು 5 ಎಲೆನ ಇಟ್ಟು ನಂತರ ನಾವು ತೆಂಗಿನಕಾಯಿನ ಏನು ರೆಡಿ ಮಾಡಿ ಅರಿಶಿಣನ ಏನು ಹಚ್ಚಿ ರೆಡಿ ಮಾಡ್ಕೊಂಡಿರ್ತೀವ ತೆಂಗಿನಕಾಯಿ, ಅದನ್ನು ಇಟ್ಟು ಮುಖವಾಡನ ಧರಿಸಿ ಮತ್ತು ನೀವು ಹೂವಿನ ಅಲಂಕಾರ ಅಥವಾ ಒಡವೆ, ಹೂವು ಇದನ್ನೆಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ಹಾಕಿ ಅಮ್ಮನವ್ರಿಗೆ ದೀಪಗಳಿಂದ ಬೆಳಗಿಸಿ ಮತ್ತು ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ನೀವು ಪೂಜೆನ ಶುರು ಮಾಡೋಕ್ಕಿಂತ ಮುಂಚೆ ಗಣೇಶನ ಪೂಜೆನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಮೊದಲ ಪೂಜೆ ಯಾವತ್ತು ಗಣೇಶನಿಗೆ ಸಲ್ಲಬೇಕು. ಗಣೇಶನ ಮೂರ್ತಿ ಇದ್ದರೆ ಅದನ್ನು ಕೂಡ ಪೂಜೆಗೆ ಇಡಿ, ಅಥವಾ ಗಣೇಶನ ವಿಗ್ರಹ ಇಲ್ಲ ಅನ್ನೋದಾದರೆ ಅರಿಶಿಣದಿಂದ ಒಂದು ಗಣೇಶನ್ನ ಮಾಡ್ಕೊಳ್ಳಿ, ಅಥವಾ ಏನು ಹಸುವಿನ ಸಗಣಿ ಬರುತ್ತೆ ಅದರಿಂದ ಒಂದು ಗಣೇಶನ ಮಾಡ್ಕೊಳ್ಳಿ. ಅದಕ್ಕೆ ಗರಿಕೆನ ನೀವು ಚುಚ್ಚಿ ಒಂದು ಬಾಳೆ ಎಲೆ ಅಥವಾ ವಿಳೆದೆಲೆ ಮೇಲೆ ಇಟ್ಕೊಂಡು ಅದನ್ನು ರೆಡಿ ಮಾಡ್ಕೊಳ್ಳಿ. ಇದಾದ ನಂತರ ಮನೆ ದೇವರ ಪೂಜೆ ಮೊದಲನೇದಾಗಿ ಮಾಡಬೇಕಾಗುತ್ತೆ. ಗಣೇಶನ ಪೂಜೆ ಆದಮೇಲೆ ಮನೆ ದೇವರ ಪೂಜೆ, ಅದಾದ ಮೇಲೆ ಮಹಾಲಕ್ಷ್ಮಿಯ ಪೂಜೆ.
ಇನ್ನು ಸ್ನೇಹಿತರೆ, ಪೂಜೆಗೆ ಎಲ್ಲ ರೆಡಿ ಆದ ನಂತರ ಏನು ಮಾಡ್ಕೋಬೇಕು ಅಂದರೆ ನೈವೇದ್ಯ ಪ್ರಿಪೇರ್ ಮಾಡ್ಕೋಬೇಕಲ್ವಾ. ದೇವರ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಬಿಡಿ ಒಂದು ಕಡೆ, ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳಿ. ನೈವೇದ್ಯ ರೆಡಿ ಆದ ನಂತರ ನಾವು ಕೂಡ ರೆಡಿ ಆಗಬೇಕಲ್ವಾ. ನಾವು ಮನೆಗೆ ನಾವೇ ಮಹಾಲಕ್ಷ್ಮಿಯರು, ಹಾಗಾಗಿ ನಾವು ಕೂಡ ಶುದ್ಧವಾಗಿ ಚೆನ್ನಾಗಿ ರೆಡಿಯಾಗಿ ಮಹಾಲಕ್ಷ್ಮಿ ಪೂಜೆಗೆ ನಾವು ಕೂರಬೇಕಾಗತ್ತೆ. ಮಹಾಲಕ್ಷ್ಮಿ ಪೂಜೆಗೆ ಕೂರೋಕ್ಕಿಂತ ಮುಂಚೆ ಮನೆಯವರು ಮತ್ತು ಮಕ್ಕಳನ್ನು ಕೂಡ ಕೂರಿಸ್ಕೊಳ್ಳಿ. ಅರಿಶಿನ ಕೊಂಬನ್ನು ಹೇಗೆ ರೆಡಿ ಮಾಡ್ಕೋಬೇಕು? 5 ಎಳೆ ಅಥವಾ 3 ಎಳೆ ದಾರನ ತಗೊಂಡು ಅರಿಶಿಣನ ಹಚ್ಚಿ ಅದಕ್ಕೆ ಮಕ್ಕಳಿರುವ ಕೊಂಬು ಅಂತ ಹೇಳ್ತಾರೆ. ಅರಿಶಿಣದ ಕೊಂಬಲ್ಲಿ ಕೌಲು ಇರಬೇಕು. ಕಾವಲು ಹೊಡೆದಿರುತ್ತಲ್ಲ, ನೋಡಿರ್ತೀರ. ಆ ಕಾವಲಿರುವಂತಹ ಒಂದು ಅರಿಶಿಣದ ಕೊಂಬು ಏನಿರುತ್ತೆ ಅದನ್ನು ಗಂಟು ಹಾಕಿ, 3 ಗಂಟು ಹಾಕಿ ರೆಡಿ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಇದೆಲ್ಲ ಪ್ರಿಪೇರ್ ಆದ ನಂತರ ನೈವೇದ್ಯ ನಾವು ಕೂಡ ಎಲ್ಲ ರೆಡಿಯಾದ ನಂತರ ಪೂಜೆಗೆ ಏನೇನು ಬೇಕು ಎಲ್ಲನೂ ಜೋಡಿಸಿ ನೆನಪು ಮಾಡಿಕೊಂಡು ಎಲ್ಲನೂ ಜೋಡಿಸ್ಕೊಂಡು ಇಟ್ಕೊಂಡು ಪದೇ ಪದೇ ಪೂಜೆಗೆ ಕೂತ ಮೇಲೆ ಹೇಳ್ಬಾರ್ದು. ನಿಮ್ಮ ಮನೇಲಿ ಏನಾದರೂ ಲಕ್ಷ್ಮಿಯ ವಿಗ್ರಹ ಇದ್ದರೆ ಹಬ್ಬದ ದಿವಸ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮೀ ವಿಗ್ರಹಕ್ಕೆ ಆದಷ್ಟು ಪಂಚಾಮೃತ ಅಭಿಷೇಕನ ಮಾಡಿ. ಗಣೇಶನ ಪೂಜೆ, ಮನೆ ದೇವರ ಪೂಜೆ ಇದೆಲ್ಲ ಆದ ನಂತರ ಪಂಚಾಮೃತ ಅಭಿಷೇಕನ ಮಾಡಿ. ಎಲ್ಲ ಒಂದು ರೆಡಿ ಮಾಡಿ ಇಟ್ಕೊಂಡಿರಿ ಮುಂಚೆನೇ. ಒಂದು ಪ್ಲೇಟ್ನಲ್ಲಿ ಹಾಲು, ಮೊಸರು, ಮತ್ತು ತುಪ್ಪ, ಜೇನುತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಇದನ್ನೆಲ್ಲ ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪಂಚಾಮೃತ ಅಭಿಷೇಕನ ವರಮಹಾಲಕ್ಷ್ಮಿ ಹಬ್ಬದ ದಿವಸ ವಿಗ್ರಹಕ್ಕೆ ನಾವು ಮಾಡಿದಾಗ, ಪಂಚಾಮೃತ ಅಭಿಷೇಕನ ಮಾಡಿದಾಗ ನಾವು ಏನು ಬೇಡ್ಕೊಂಡಿರ್ತೀವೋ ಅದು ಆದಷ್ಟು ಬೇಗ, ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವೋ ಅದು ಆದಷ್ಟು ಬೇಗ ಈಡೇರುತ್ತೆ ಅಂತ ಹೇಳ್ಬೋದು. ಲಕ್ಷ್ಮಿ ಹಬ್ಬ ಇನ್ನೊಂದು ವಾರ ಇದೆ ಅನ್ನೋ ಹಾಗೆ ನಿಮಗೆ ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ವರಮಹಾಲಕ್ಷ್ಮಿ ವ್ರತದ ಒಂದು ಬುಕ್ಕು ಸಿಗುತ್ತೆ. ಅದನ್ನು ತಂದು ಇಟ್ಕೊಂಡ್ಬಿಟ್ರೆ ನೀವು ಪೂಜೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಕಂಕಣನ ಕಟ್ಕೋಬೇಕಾಗತ್ತೆ. ಕಂಕಣ ಅಂದರೆ ಕಂಕಣದ ದಾರ ಅಂತ ನಿಮಗೆ ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ 16 ಎಳೆ ಅಥವಾ 5 ಎಳೆ ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಒಂದು ವೀಳ್ಯದೆಲೆ ಮತ್ತು ಒಂದು ಹೂವನ್ನು ಇಟ್ಟು ಮಧ್ಯ ಅದನ್ನು ಕಟ್ಟಿ ಕಂಕಣನ ನಾವು ಕಟ್ಕೋಬೇಕಾಗುತ್ತೆ. ನಾವು ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಕೂಡ ನಾವು ಕಂಕಣನ ಕಟ್ಟಿ ನಂತರ ನೀವು ಪೂಜೆನ ಶುರು ಮಾಡಬೇಕಾಗುತ್ತೆ. ಇನ್ನು ಅಭಿಷೇಕ ಪೂಜೆ, ಇನ್ನು ಅಭಿಷೇಕ ಎಲ್ಲ ಆದ ನಂತರ ನೀವು ಮಹಾಮಂಗಳಾರತಿನ ಮಾಡಬೇಕು. ಮಹಾಮಂಗಳಾರತಿ ಎಲ್ಲ ಆದ ನಂತರ ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರ ಎಲ್ಲರೂ ಕೂಡ ಮಹಾಲಕ್ಷ್ಮಿಯ ಪೂಜೆಗೆ ಪಾತ್ರರಾಗಬೇಕು. ಎಲ್ಲರೂ ನೀವು ಪೂಜೆಗೆ ಭಾಗವಹಿಸಬೇಕು. ಎಲ್ಲರೂ ಕೂಡ ಪೂಜೆ ಎಲ್ಲ ಮುಗಿಸಿದ ನಂತರ ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿಣ, ಕುಂಕುಮ, ತಾಂಬೂಲನ ಕೊಡಬೇಕಾಗುತ್ತೆ. ನೀವು ಪೂಜೆ ಆದ ನಂತರನಾದ್ರೂ ಕರೆದು ತಾಂಬೂಲನ ಕೊಡ್ಬೋದು, ಅಥವಾ ಸಂಜೆನಾದರೂ ನೀವು ಕೊಡ್ಬೋದು. ಇದೆಲ್ಲ ಆದ ನಂತರ ನಿಮಗೆ ಬೆಳಗ್ಗೆ ಹೊತ್ತು ಒಬ್ಬಟ್ಟನ್ನ ಮಾಡಿ ನೈವೇದ್ಯ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಬೆಳಗಿನ ಪೂಜೆಗೆ ನೀವು ಹಸಿ ಹಾಲು, ಸಜ್ಜಿಗೆ, ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ ಇದು ಯಾವುದ್ರಲ್ಲಿ ಅಥವಾ ಹಸಿ ಹಾಲು ಇದು ಯಾವುದಾದ್ರೂ ಒಂದು ಇಟ್ಟು ದೀಪನ ಬೆಳಗಿಸಿ ಪೂಜೆನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿಸ್ಬಿಡಿ. ನಂತರ ನೀವು ಒಬ್ಬಟ್ಟನ್ನು ಮಾಡಿ ಮತ್ತೆ ತಾಯಿಗೆ ನೈವೇದ್ಯನ ಇಟ್ಟು ಪೂಜೆ ಮಾಡ್ಬೋದು. ಸ್ನೇಹಿತರೆ, ಪೂಜೆ ಎಲ್ಲ ಆದ ನಂತರ ಮುತ್ತೈದೆಯರಿಗೆ ತಾಂಬೂಲ ಮತ್ತು ಕುಂಕುಮನ ಕೊಡಬೇಕು. ನೀವು ಪೂಜೆ ಆದ ನಂತರನಾದರೂ ಕರೆದು ಮುತ್ತೈದೆಯರಿಗೆ ಒಂದು 5 ಜನಕ್ಕೆ ಕುಂಕುಮ ಕೊಡ್ಬೋದು. ಇಲ್ಲ ಅಂದರೆ ಸಂಜೆ ನೀವು ಸಂಜೆ ದೀಪನ ಹಚ್ಚಿ ಪೂಜೆ ಆದ ನಂತರ ನೀವು ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡ್ಬೋದು. ಇನ್ನು ತಾಂಬೂಲಕ್ಕೆ ಏನೇನು ಇಡಬೇಕು ಅಂದರೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಮತ್ತು ಹೂವು, ಅರಿಶಿನ, ಕುಂಕುಮ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ಇಡಿ. ಯಾಕೆಂದರೆ ಸುಮಾರು ಜನ ಪ್ಲಾಸ್ಟಿಕ್ ಡಬ್ಬಗಳು, ಸ್ಟೀಲ್ ಡಬ್ಬಗಳು ಇದನ್ನೆಲ್ಲ ಕೊಟ್ಬಿಡ್ತಾರೆ. ಖಂಡಿತ ಅದನ್ನೆಲ್ಲ ಏನೂ ಕೊಡೋದಕ್ಕೆ ಹೋಗಬೇಡಿ. ಬ್ಲೌಸ್ ಪೀಸ್ನ ಕೊಡಿ. ಕಣ ಕಣ ಅಂತ ಹೇಳ್ತಾರೆ. ಒಂದು ಬ್ಲೌಸ್ ಪೀಸ್ನ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದ ನಂತರ ಇನ್ನು ನೈಟು ನಾವು ಎಲ್ಲರೂ ಬಂದು ಕುಂಕುಮನ ತಗೊಂಡು ಹೋದ್ಮೇಲೆ ಇನ್ನು ಕೆಂಪಾರ್ತಿ ಹೇಗೆ ಮಾಡೋದು ಅಥವಾ ಕಳಶನ ಹೇಗೆ ಸಡ್ಲಿಸೋದು. ಸಂಜೆ ಹೇಗೂ ಪೂಜೆ ಮಾಡಿರ್ತೀವಿ. ಅದಾದ ನಂತರ ಎಲ್ಲ ಮುತ್ತೈದೆಯರು ಬಂದು ಕುಂಕುಮನ ತಗೊಂಡು ಹೋದ್ಮೇಲೆ ನೀವು ಒಂದು ತಟ್ಟೆಯಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲ ನೀರು ಸ್ವಲ್ಪ ಹಾಕಿ ಅದನ್ನು ಕದಡಿ ಅದ್ರ ಜೊತೆಗೆ 2 ತುಪ್ಪದ ಆರತಿನ ಅಥವಾ ದೀಪನ ರೆಡಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಬಂದು ಹೋದ ನಂತರ ಕೆಂಪಾರತಿಯಿಂದ ಆರತಿ ಮಾಡಿ ನಂತರ ಏನು ಅಮ್ಮನವ್ರನ್ನ ಕಳಶನ ಇಟ್ಟಿರ್ತೀವಿ ಅದನ್ನು ಸಡ್ಲಿಸ್ಬೇಕಾಗುತ್ತೆ. ಅಂದರೆ ಸ್ವಲ್ಪ ತೆಂಗಿನಕಾಯಿನ 3 ಸಲ ಎತ್ತಿ ಅದನ್ನ ಅದೇ ಕಳಶದ ಮೇಲೆ ಇಟ್ಟರೆ ಅಮ್ಮನವರ ಒಂದು ಪೂಜೆ ಮುಗಿಯುತ್ತೆ ಸ್ನೇಹಿತರೆ. ಮತ್ತು ಅವರ ಕಳಶನ ನೈಟೇ ನಾವು ಕಡ್ಲಿಸಿ ಬೆಳಗ್ಗೆ ಎದ್ದು ಮತ್ತೆ ಎಲ್ಲ ಅಮ್ಮನವ್ರನ್ನ ಎತ್ತಿಡ್ಬೋದು. ಎದ್ದು ಒಂದು ಸಲ ಮತ್ತೆ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ ಅಮ್ಮನವ್ರನ್ನ ಕಳಶ ಏನೇನೆಲ್ಲ ರೆಡಿ ಮಾಡಿರ್ತೀವಿ ಇದನ್ನೆಲ್ಲ ಎತ್ತಿಟ್ಕೋಬೋದು. ಸ್ನೇಹಿತರೆ, ನನ್ನ ಒಂದು ಪೂಜೆ ವರಮಹಾಲಕ್ಷ್ಮಿ ಹಬ್ಬದ ವ್ರತ ಹೇಗಿರುತ್ತೆ, ನಾನು ಪ್ರತಿ ವರ್ಷ ಹೇಗೆ ಆಚರಣೆ ಮಾಡ್ತೀನಿ, ಹೇಗೆಲ್ಲ ಪ್ರಿಪೇರ್ ಮಾಡ್ಕೊತೀನಿ, ಇದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.